ಭಾರತೀಯ ಜನತಾ ಪಕ್ಷದ ಒಂದು ಟಿಕೆಟ್ ಅನ್ನ ಮಾನ್ಯ ಬಸವರಾಜ್ ಡಾಕ್ಟರ್ ಪಡ್ಕೊಂಡಿದ್ದಾರೆ. ಅದಕ್ಕೆ ನಾವು ಇವತ್ತು ಅವರಿಗೆ ಶುಭವನ್ನ ಕೋರ್ತೇವೆ. ಅದ್ರ ಜೊತೆಗೆ ಇಡೀ ಎಂಟು ಕ್ಷೇತ್ರದ ಪಾರ್ಲಿಮೆಂಟ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಂಟು ಅಸೆಂಬ್ಲಿ ಕ್ಷೇತ್ರದ ಬಹಳಷ್ಟು ಜನ ಪ್ರಮುಖ ನಾಯಕರು, ಕಾರ್ಯಕರ್ತರು ಕಾರ್ಯಕರ್ತರು ಅಭಿಮಾನಿ ಬಂಧುಗಳು ನಿಮಗೆ ಅನ್ಯಾಯ ಆಯಿತು ಅಂತ ಹೇಳಿ ಕೂಡ ಒಂದು ಕೂಗನ್ನ ಎತ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಟಿಕೆಟ್ ಅಲಾಟ್ ಆದ ನಂತರ ಎರಡು ದಿವಸ ಸರ್ಕಾರಿ ಕಾರ್ಯಕ್ರಮಗಳು ಕೂಡ ಇದ್ವು ನಮ್ಮ ಕ್ಷೇತ್ರದಲ್ಲಿ. ಒಂದು ಸಿಂಧನೂರಿಗೆ ರೈಲನ್ನು ಓಡಿಸಬೇಕಾಗಿತ್ತು, ನಮ್ಮ ಕನಸಿತ್ತು ಅದು. ಇವತ್ತ ಆ ಕನಸು ಇವತ್ತ ಈಡೇರಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಎರಡು ದಿವಸ ನಾನು ಸರ್ಕಾರಿ ಕಾರ್ಯಕ್ರಮ, ರೋಡ್ ಓವರ್ ಬ್ರಿಡ್ಜ್ ಓಪನಿಂಗ್ ಇರ್ಬೋದು, ರೈಲ್ವೆಯನ್ನ ಟ್ರೈನ್ ಅನ್ನ ಸಿಂಧನೂರಿಗೆ ಓಡಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾನು ಇವತ್ತ ಮೋದಿ ಅವರು ಏನು ಇವತ್ತ ಆಶೀರ್ವಾದದಿಂದ ಆಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಲೋಕಾರ್ಪಣೆ ಮಾಡ್ತಕ್ಕಂಥದ್ದನ್ನು ಕೂಡ ನಾನು ಮಾಡಿದ್ದೀನಿ. ಅದಾದ ನಂತರ ಎಲ್ಲ ಕಡೆ ಒಂದು ಕೂಗು ನಾಯಕರದು ಮತ್ತು ಅಭಿಮಾನಿಗಳದು, ಕಾರ್ಯಕರ್ತರದ್ದು ಏನಂತಂದ್ರೆ ಅವರೆಲ್ಲರದು ಒಂದು ಕೊರಗು. ನಾನು ಕೂಡ ನನ್ನ ಜೊತೆಗೆ ಮಾತಾಡ್ತಕ್ಕಂಥದ್ದು ಇದು ಟಿಕೆಟ್ ಬದಲಾವಣೆ ಆದ ನಂತರ ನಮ್ಮ ಏನ್ ಮುಖ್ಯ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂತ ಶಾಸಕರಾದಂತ ದೊಡ್ಡನಗೌಡರು ಕ್ಯಾಂಡಿಡೇಟ್ ಬಸವರಾಜ್ ಅವ್ರನ್ನ ಮತ್ತು ಇನ್ನಿತರ ಅವರ ಫಾದರ್ ಅಂತ ಎಕ್ಸ್ ಎಂ ಎಲ್ ಅಂತ ಶರಣಪ್ಪ ಸಾಹೇಬ್ರವ್ರ ಕರ್ಕೊಂಡು ಅವ್ರು ಬಂದಿದ್ರು ನಮ್ಮ ಜೊತೆ. ಇಲ್ಲಿ ಬಂದಂತ ಸಂದರ್ಭದಲ್ಲಿ ಕಾರ್ಯಕರ್ತರು ಆ ಸಂದರ್ಭದಲ್ಲಿ ಬಹಳ ಅಸಮಾಧಾನ ಇತ್ತು, ಅವ್ರಿಗೆ ರೋಷ ಇತ್ತು, ಅವರಿಗೆ ಮಾತನಾಡ್ತಕ್ಕಂಥ ಅವಕಾಶವನ್ನ ಕಲ್ಪಿಸ್ಕೊಡ್ಲಿಲ್ಲ. ಆ ಸಂದರ್ಭದಲ್ಲಿ ಕೂಡ ನಾನು ನಮ್ಮ ಕಾರ್ಯಕರ್ತರು ಆ ಥರ ಅಸಭ್ಯ ವರ್ತನೆ ಮಾಡಬಾರ್ದು ಅಂತ ಕೂಡ ನಾನು ವಿನಂತಿಯನ್ನ ಮಾಡ್ಕೊಂಡಿದ್ದೇನೆ. ಅದಾದ್ಮೇಲೆ ನೀವು ಇಲ್ಲಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಪಕ್ಷದ ಕಚೇರಿಗೆ ಬರ್ರಿ, ನಾನು ಬರ್ತೀನಿ ಹೋಗ್ರಿ ಅಂತ ಹೇಳಿದ್ರೆ ಅಲ್ಲಿ ಕೂಡ ಗಲಾಟೆ ಆಯ್ತು, ಅಲ್ಲಿ ಕೂಡ ಮಾತಾಡ್ಲಿಕ್ಕೆ ಆಗ್ಲಿಲ್ಲ. ನಂತರ ನಮ್ಮ ಬೀಗರಾದಂತ ನಮ್ಮ ಸಿದ್ಧಲಿಂಗಪ್ಪ ಅವ್ರದ್ದು ಕ್ಯಾಂಪಿಗೆ ಬರ್ರಿ ಅಂತ ಹೇಳಿದೆ, ಅಲ್ಲಿ ಬಂದರು. ಅಲ್ಲಿ ಅವರು ನಮ್ಮ ಡಿಸ್ಕಸ್ ಆಯ್ತು. ಡಿಸ್ಕಸ್ ಏನಾಯ್ತು, ದೊಡ್ಡನಗೌಡ್ರೆ ಈಗ ನಮ್ಮ ಜಿಲ್ಲೆಯ ಈಗ ನೀವೇ ಈಗ ನಮ್ಮ ಜಿಲ್ಲೆಯ ಮುಖಂಡರು, ಪ್ರಮುಖ ನಾಯಕರು, ಯಾಕಂದ್ರೆ ಮುಖ್ಯ ವಿರೋಧ ಪಕ್ಷದ ಮುಖ್ಯ ಸಚೇತಕರಾಗ್ತಕ್ಕಂಥ ಒಂದು ಸ್ಥಾನಮಾನ ಸಿಕ್ಕಿದೆ, ನೀವು ಇವತ್ತ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿಗಳು. ಎರಡು ಮೂರು ದಿವಸ ಕಳೆದ್ರು ಕೂಡ ರಾಜ್ಯದ ನಾಯಕರು ಒಬ್ರದ್ದು ಒಂದು ನನಗೆ ಏನಂದ್ರೆ ಬುಲಾವ್ ಅಥವಾ ಅಥವಾ ಕರೆ ಮಾಡ್ತಕ್ಕಂಥ ಪ್ರಯತ್ನ ಅವ್ರು ಮಾಡ್ಲಿಲ್ಲ. ನನಗೆ ಈಗ ಅವಮಾನ ಮಾಡಿದಾರಂತಲ್ಲ, ಅಟ್ಲೀಸ್ಟ್ ಒಂದು ಸಾಂತ್ವನದ ಮಾತು ಅವ್ರನ್ನ ಬರ್ಬೇಕಾಗಿತ್ತು ಅಂತ ಹೇಳಿ ಕೂಡ ಅವ್ರಿಗೆ ಆಕ್ಷೇಪಣೆಯನ್ನ ಮಾಡಿದ್ವಿ. ಮಾಡಿದ ನಂತರ ಅವರು ಇಲ್ಲ, ಅವ್ರು ಮಾಡ್ಬೇಕಾಗಿತ್ತು, ಅವ್ರು ತಪ್ಪಾಗಿದೆ ಅನ್ನೋ ಮಾತ ಮಾತನ್ನು ಕೂಡ ವ್ಯಕ್ತಪಡಿಸಿದ್ರು ಅಭಿಪ್ರಾಯ. ಅದಾದ ಮೇಲೆ ಅವ್ರು ಬೇರೆ ಕಾರಣದಿಂದ ಹೊರಗೆ ಹೋದ್ರು. ಹೊರಗೆ ಹೋಗಿ ವಿಜೇಂದ್ರ ಅವ್ರದ್ದು ಏನೋ ಸಂವಿಧಾನದ ಸೈನಿಕರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಪತ್ರಕರ್ತರ ಒಂದು ಸಭೆಯನ್ನ ಕರೀತಕ್ಕಂಥ ಒಂದು ನಮ್ಮೆಲ್ಲ ಕಾರ್ಯಕರ್ತರ ಮತ್ತು ಮುಖಂಡರ ಒಂದು ಅಭಿಪ್ರಾಯಗಳ ಮೇರೆಗೆ ಇವತ್ತ ಪತ್ರಿಕಾ ಸಭೆಯನ್ನ ನಡೆಸ್ತಾರೆ. ಈ ಪತ್ರಿಕಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಯುವ ನಾಯಕರು, ಮಾಜಿ ಪ್ರಾಧಿಕಾರದ ಅಧ್ಯಕ್ಷರಾದ ಮಹಾಂತೇಶ್ ಪಾಟೀಲ್ರು, ಮತ್ತೊಬ್ಬ ಯುವ ನಾಯಕರು, ಈಗ ಪಕ್ಷದ ಕಾರ್ಯಕರ್ತರ ಅಧ್ಯಕ್ಷರಾದ ಮಂಜುನಾಥ್ ಬಂಜಾಳ್ ಅವರು, ತಾಲೂಕು ಸದಸ್ಯರು ಅವರು, ಮತ್ತು ಪರಶುರಾಮ್ ನ್ಯಾಯವಾದಿಗಳಾದ ಪರಶುರಾಮ್ ಅವರು,
ಕೂಡ್ರಣ್ಣ, ಕೂಡ್ರಿ ಕೂಡ್ರಿ ಕೂಡ್ರಿ.
ಎಲ್ಲ ನಮ್ಮ ಪಕ್ಷದ
ಗಾಳಿ ಸಿಗ್ನಲ್ ಬೇಕು ನಮ್ಗೆ, ಸಿಗ್ನಲ್ ಬಂದು ಗಾಳಿ ಹೊಂಟದ.
ಗೌಡ್ರು ನನಗೆ ಪ್ರಸ್ತಾಪ ಮಾಡಿದ್ರು, ಸರ್ ಇವತ್ತು ನೀವು ಮಾತಾಡ್ರಿ, ವಿಜೇಂದ್ರ ಅವರು ಮಾತಾಡ್ತಾರೆ ಅಲ್ಲ. ದೊಡ್ಡನಗೌಡ್ರೆ, ಜವಾಬ್ದಾರಿ ಇರ್ತಕ್ಕಂಥವ್ರು, ನಿಮ್ಮ ಕಾಲು ಕರೆ ಹೋದ್ಮೇಲೆ ಅವ್ರು ಕಾಲ್ ಮಾಡಿದ್ದಾರೆ, ಇದು ಗೌರವ ಕೊಡ್ತಕ್ಕಂಥ ಪದ್ಧತಿ ಅಲ್ಲ. ನಾನ್ ಮಾತನಾಡಿದ್ರು ಕೂಡ ನನ್ನ ಏನಂದ್ರೆ ನನಗೆ ಮುಜುಗರ ಅನಿಸ್ತದ ಅಂತ ಹೇಳಿದೆ. ಇಲ್ಲ, ನೀವು ಮಾತಾಡಕ್ಲೇಬೇಕು ಅಂತಂದ್ರು ಅವರು. ಆಯ್ತಂತ ರಿಸೀವ್ ಮಾಡಿ ನಾನು ಮಾತಾಡಿದೆ. ಇಲ್ಲ ಸರ್, ನನಗೆ ಎರಡು ದಿನ ಸರ್ಕಾರಿ ಕಾರ್ಯಕ್ರಮಗಳದಾವೆ, ಆ ಕಾರ್ಯಕ್ರಮ ಆದ ನಂತರ ದೊಡ್ಡನಗೌಡರ ಜೊತೆ ಮಾತಾಡಿ ನಿಮ್ಮ ಸಂಪರ್ಕ ಬರ್ತೇನೆ ಅಂತ ಮಾತನ್ನ ಹೇಳಿದ್ದೆ. ದೊಡ್ಡನಗೌಡರಿಗೆ ಅದಲ್ಲದೆ ಎರಡು ಮೂರು ಪ್ರಶ್ನೆಗಳನ್ನ ನಾವು ಇಟ್ಟಿದ್ವಿ. ಅವತ್ತು ಏನ್ ಪ್ರಶ್ನೆ ಇಟ್ಟಿದ್ವಿ? ಒಂದು, ಟಿಕೆಟ್ ತಪ್ಪಿಸಿರ್ತಕ್ಕಂಥವ್ರು ಯಾರು, ಯಾವ ಮಾನದಂಡದ ಮೇಲೆ ಟಿಕೆಟ್ ಅನ್ನ ಬದಲಾವಣೆ ಮಾಡಿದ್ದಾರೆ, ಈ ಎರಡು ಮೂರು ಉತ್ತರಗಳನ್ನ ನೀವು ತಂದು ಕೊಡ್ಬೇಕು ಅಥವಾ ನಾಯಕರಿಂದ ಹೇಳಿಸ್ಬೇಕಂತ ಕೇಳ್ಕೊಂಡಿದ್ವಿ. ಇದುವರೆಗೆ ಆ ಉತ್ತರ ನಮಗೆ ಸಿಕ್ಕಿಲ್ಲ. ಸಿಗದ ಕಾರಣ ಎಲ್ಲ ಕಡೆ ಏನಾಗುತ್ತ, ನಮ್ಮ ಎಂಟು ಕ್ಷೇತ್ರದ ನಾಯಕರುಗಳು, ಕಾರ್ಯಕರ್ತರು, ಅಭಿಮಾನಿಗಳು ನಿಮ್ಮ ನಿಲುವು ಏನಂತೇಳಿ ನನಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನನ್ನ ನಿಲುವು ನಾನು ಒಬ್ಬನೇ ಹೇಳಲಿಕ್ಕೆ ಆಗೋದಿಲ್ಲ. ನನ್ನ ಸ್ವಂತ ನಿರ್ಧಾರ ಇದರಲ್ಲಿ ರಾಜಕಾರಣದಲ್ಲಿ ಮಾಡ್ತಕ್ಕಂಥದ್ದು ಸಮಂಜಸ ಅಲ್ಲ. ಗುರುವಾರ ದಿವಸ, ಇವತ್ತು ಮಂಗಳವಾರ, ಗುರುವಾರ ಶಾಂತಿವೀರ್ ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆಯನ್ನ ಏರ್ಪಾಡು ಮಾಡ್ಬೇಕಂತ ಕೂಡ ಚರ್ಚೆ ಮಾಡಿದ್ದೀವಿ ಎಲ್ಲ ನಮ್ಮ ನಾಯಕರ ಜೊತೆ. ಆ ಗುರುವಾರ ಸಭೆಯನ್ನು ಕರಿತೇವೆ. ಸಭೆಯಲ್ಲಿ ಅಲ್ಲಿ ಬಂದಿರತಕ್ಕಂಥ ಎಲ್ಲ ನಾಯಕರ, ಕಾರ್ಯಕರ್ತರ, ಮುಖಂಡರ, ಯುವ ನಾಯಕರ ಅಭಿಪ್ರಾಯಗಳನ್ನ ನಾವು ಸಂಗ್ರಹ ಮಾಡ್ತೇವೆ. ಯಾರ್ಯಾರ್ದು ಏನ್ ಅಭಿಪ್ರಾಯ ಇದೆ, ಅವರ ಅಭಿಪ್ರಾಯ ಏನು, ಒಪಿನಿಯನ್, ಸಲಹೆಗಳನ್ನು ತೆಗೆದುಕೊಂಡು ಆಮೇಲೆ ಕೆಲವು ಜನ ಸೀನಿಯರ್ಸು, ಕೆಲವು ಮುಖಂಡರ ಜೊತೆ ಮಾತಾಡಿ ಒಂದು ಮುಂದಿನ ಏನಂದ್ರೆ ಹೆಜ್ಜೆಯನ್ನ ಇಡ್ತಕ್ಕಂಥದ್ದನ್ನು ಮಾಡ್ಬೇಕಂತ ಕೂಡ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ಇವತ್ತು ನನಗೆ ಏನಂತಂದ್ರೆ, ಈಗ ಯಡಿಯೂರಪ್ಪ ಸಾಹೇಬರು ಒಬ್ಬ ರಾಜ್ಯದ ನಾಯಕರು, ಅವ್ರ ಮೇಲೆ ತುಂಬಾ ಭರವಸೆಗಳು. ನಾನು ರಾಜ್ಯ ಘಟಕದ ಅಧ್ಯಕ್ಷರಾದಾಗ ಮೊದಲು ನಾನು ಒಬ್ಬ ಸಂಸದನಾಗಿ ಅವ್ರಿಗೆ welcome welcome ಮಾಡ್ಕೊಂಡೆ. ಇಲ್ಲ, ಅದು ಒಂದು ಒಬ್ಬ ಯುವ ನಾಯಕನಿಗೆ ಜವಾಬ್ದಾರಿ ವಹಿಸಿದ್ದಾರೆ. ವಿಜೇಂದ್ರ ಅವರಿಗೆ ಶಕ್ತಿ ಸಾಮರ್ಥ್ಯ ಇದೆ. ಅವ್ರ ತಂದೆ ಕಾಲದಲ್ಲಿ ಕೂಡ ಇಡೀ ರಾಜ್ಯ ಅವ್ರನ್ನ ಗುರುತಿಸಿದೆ. ಅವರ ಹೋರಾಟ, ಅವರ ಅವರ ಕಾರ್ಯ ಕಾರ್ಯ ಕಾರ್ಯಕ್ರಮ, ಸಂಘಟನೆ ಎಲ್ಲ ನೋಡಿ. ವಿಜೇಂದ್ರ ಅವರು ಕೂಡ ಪಾರ್ಟಿಯಲ್ಲಿದ್ದ ಸಂದರ್ಭದಲ್ಲಿ ಇಡೀ ರಾಜ್ಯವನ್ನು ಸುತ್ತಕ್ಕಂಥ ಕೆಲಸ ಮಾಡ್ತಾರೆ.
ಅವ್ರಿಗೆ ಆ ಸಾಮರ್ಥ್ಯ ಇದೆ ಅಂತ ಹೇಳಿ welcome ಮಾಡತಕ್ಕಂಥ ಒಬ್ಬ ವ್ಯಕ್ತಿ ನಾನು. ನನಗೆ ಮಾರನೇ ದಿನ ಬೇರೆ ಬೇರೆದವರು ಫೋನ್ ಕಾಲ್ ಮಾಡಿದ್ರು, ಅಲ್ರಿ ಯಡಿಯೂರಪ್ಪವ್ರನ್ನ ಅಷ್ಟು ಬಿಟ್ರಲ್ಲ ಅಂತ. ಅವ್ರಿಗೆ ಹೇಳಿದ್ ನಾನು, ನೋಡಿ ಸರ್, ನೀವು ಕೆಲವರು ಈಗ ನಾಯಕರ ವಿರುದ್ಧ ಅಥವಾ ನಮ್ಮ ನಮ್ಮಲ್ಲೇ ಇವತ್ತ ಟೀಕೆ ಟಿಪ್ಪಣಿಗಳನ್ನ ಮಾಡೋದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ. ಏನಾದ್ರೂ ಇದ್ರೆ ಕರೆದು ಕುಂತು ಮಾತಾಡ್ಕೊಂಡು ಇವತ್ತ ರಾಜ್ಯ ನಾಯಕತ್ವವನ್ನ ಸರಿ ಪಾರ್ಲಿಮೆಂಟ್ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಒಂದು ಟಿಕೆಟ್ ಅನ್ನ ಮಾನ್ಯ ಬಸವರಾಜ್ ಡಾಕ್ಟರ್ ಪಡ್ಕೊಂಡಿದ್ದಾರೆ. ಅದಕ್ಕೆ ನಾವು ಇವತ್ತು ಅವರಿಗೆ ಶುಭವನ್ನ ಕೋರ್ತೇವೆ. ಅದ್ರ ಜೊತೆಗೆ.